Hi friends, welcome to Unboxing Kannada. ಹಲವರು ನನ್ನಲ್ಲಿ ಕೇಳ್ತಾ ಇದ್ರು, ದೆಹಲಿಯ ಕಾರುಗಳನ್ನು ಮಾತ್ರ ಯಾಕೆ ವಿಡಿಯೋ ಮಾಡ್ತೀರಾ, ಬೇರೆ ಎಲ್ಲಾದರೂ ಸೆಕೆಂಡ್ಸ್ ಶೋರೂಮ್ಗಳಿದ್ರೆ ಇಲ್ಲಾಂದ್ರೆ ಸೆಕೆಂಡ್ಸ್ ಡೀಲರ್ಗಳಿದ್ರೆ ವಿಡಿಯೋ ಮಾಡ್ಬೋದಲ್ವಾ ಅಂತ. ಇವತ್ತು ನಾನು ನಮ್ಮ ಪಕ್ಕದ ರಾಜ್ಯವಾದಂತಹ ಕೇರಳಕ್ಕೆ ಬಂದೇನೆ. ಕೇರಳದ ತ್ರಿಶೂರ್ನಲ್ಲಿರುವಂತಹ Akkikavu ಅಂತ ಹೇಳುವಂಥ ಒಂದು ಪ್ಲೇಸ್ಗೆ ಬಂದಿರುವಂಥದ್ದು. ಅಂದ್ರೆ ನಾವು ನನ್ನ ಈ ಬ್ಯಾಕಲ್ಲಿ ಕಾಣ್ತಿರುವಂತಹ ಏನು ಶೆವರ್ಲೆ ಕಂಪನಿ ಒಂದು ಬೀಟ್ ಕಾರ್ ಇದೆ. ಈ ಒಂದು ಕಾರನ್ನು ನಾವು ಆಲ್ರೆಡಿ ಪರ್ಚೇಸ್ ಮಾಡಿದ್ದೀವಿ. ಈ ಒಂದು ಕಾರನ್ನು ತಗೊಂಡು ಹೋಗ್ಲಿಕ್ಕೆ ಅಂತೇಳಿ ಇವತ್ತು ಇಲ್ಲಿ ಬಂದಿರುವಂಥದ್ದು. ಆ ಜೊತೆಗೆ ಇನ್ನು ಇಲ್ಲಿ ಹಲವಾರು ಕಾರುಗಳಿವೆ. ಯಾವ ಯಾವ ಕಾರು ಯಾವ ಯಾವ ಪ್ರೈಸಲ್ಲಿದೆ, ದೆಹಲಿಯಿಂದ ಕಾರನ್ನು ತರೋದು ಬೆಟರ್ ಅಥವಾ ಇಲ್ಲಿ ಕೇರಳದಿಂದ ಪ್ರೈಸ್ ಹೇಗಿದೆ ಅಂತ ಹೇಳೋದನ್ನೆಲ್ಲ ನಿಮಗೆ ಕಂಪೇರ್ ಮಾಡ್ತಾ ಹೋಗ್ತೀನಿ. ಅಂದ್ರೆ ಕಂಪೇರ್ ಮಾಡಬೇಕಾದ್ರೆ ದೆಹಲಿ ಕಡಿಮೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಬರ್ಬೇಕಂದ್ರೆ ನಮ್ಗೆ ಅಷ್ಟೊಂದು ಖರ್ಚಿಲ್ಲ, ಅಷ್ಟು ಟೈಮ್ ವೇಸ್ಟ್ ಆಗೋದಿಲ್ಲ. ಇಲ್ಲಿ ನಾವು ಬೆಳಿಗ್ಗೆ ಬೇಗ ಬಂದಿರುವಂಥದ್ದು, ಮಂಗಳೂರಿಂದ ಐದು ಗಂಟೆಗೆ ಹೊರಟಿದ್ದೇವೆ. ಇಲ್ಲಿ ಮತ್ತೆ ನಾವು ಒಂದೂವರೆ ಗಂಟೆಗೆ ಇಲ್ಲಿ ತಲುಪಿದ್ದೇವೆ. ಅದೇ ನಾವು ದೆಹಲಿ ಹೋಗ್ಬೇಕಂದ್ರೆ ಒಂದೂವರೆ ದಿನ ಎರಡು ದಿನವರೆಗೆ ಟ್ರೈನಲ್ಲಿ ಜರ್ನಿ ಮಾಡಬೇಕಾಗತ್ತೆ. ರಿಟರ್ನ್ ಬರುವಂಥದ್ದು ಅದು ಕೂಡ ಎಕ್ಸ್ಟ್ರಾ ಖರ್ಚಾಗುವಂಥದ್ದು. ಇದನ್ನೆಲ್ಲ ನೋಡ್ಬೇಕಾದ್ರೆ ನಮಗೆ ಇಲ್ಲಿ ರೇಟ್ ಸ್ವಲ್ಪ ಹೆವಿ ಅಂತ ಅನಿಸ್ಬೋದು ಅದಕ್ಕಿಂತ. ಆದ್ರೆ ನಮ್ಮ ಊರಿಗಿಂತ ಕೆಲವೊಂದು ವೆಹಿಕಲ್ ಅಲ್ಲಿ ರೇಟ್ ತುಂಬಾನೇ ಕಡಿಮೆ ಇದೆ. ನಾನು ಈ ಬೀಟ್ನ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಇವತ್ತು ನಾನು ಇಲ್ಲಿರುವಂತಹ ಬೇರೆ ಬೇರೆ ಕಾರುಗಳ ಬಗ್ಗೆ ಡೀಟೇಲ್ ಅನ್ನು ಕೊಡ್ತಾ ಹೋಗ್ತೀನಿ. ಎಲ್ಲದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಿ. ಬನ್ನಿ, ಇವತ್ತು ಈ ಒಂದು ಸೆಕೆಂಡ್ಸ್ second choice ಅಂತ ಹೇಳುವಂತಹ ಒಂದು ಸೆಕೆಂಡ್ ಯೂಸ್ಡ್ ಕಾರ್ಸ್ ಶೋರೂಮ್ ಇದು. ಇಲ್ಲಿ ಇದು Akkikavu ಅಂತ ಹೇಳುವಂತ ಪ್ಲೇಸ್ ಇದು. ನಮ್ಮ Thrissur ಅಲ್ಲಿರುವಂತಹ Akkikavu ಅಂತ ಹೇಳುವಂತ ಪ್ಲೇಸ್ ಇದು. ಇದು ಎಕ್ಸಾಕ್ಟ್ ಲೊಕೇಶನ್ ಬರುವಂತದ್ದು ಇಂಡಸ್ ಪ್ರೀ ಓನ್ಡ್ ಕಾರ್ಸ್ ಏನಿದೆ ಅದರ ಪಕ್ಕದಲ್ಲಿ. ಅಂದ್ರೆ ಇವರ ಈ ಶೋರೂಮ್ ಪಕ್ಕದಲ್ಲೇ ಮಾರುತಿ ಅವರದ್ದು ಪ್ರೀ ಓನ್ಡ್ ಕಾರ್ ಕೂಡ ಇದೆ. ಜೊತೆಗೆ ಕಿಯಾದವ್ರದ್ದು ಒಂದು ಶೋರೂಮ್ ಇದ್ದಿದ್ರ ಆಪೋಸಿಟ್ ಅಲ್ಲಿ. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬರುವಂತದ್ದು Akkikavu ಅಂತ ಹೇಳುವಂತ ಪ್ಲೇಸ್ ಅಲ್ಲಿ. ಬನ್ನಿ, ಅದರ ಇಲ್ಲಿ ನಬೀಲ್ ಅಂತ ಇದ್ದಾರೆ, ನಾವು ಇವರನ್ನೇ ಮಾತನಾಡಿಸೋಣ. ಜೊತೆಗೆ ಇಲ್ಲಿ ಯಾವೆಲ್ಲ ಕಾರುಗಳಿದೆ, ಏನೇನು ಪ್ರೈಸ್ ಅಲ್ಲಿ ಇದೆ ಅಂತ ಹೇಳೋದನ್ನೆಲ್ಲ ಮಾತನಾಡಿಸ್ತಾ ಹೋಗ್ತೀನಿ. ಬಟ್ ಅವರಿಗೆ ಮಲಯಾಳಂ ಬರೋದು, ನಾನು ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೋಗಿ ಕೊಡ್ತೀನಿ. Welcome.
Hello hello.
Starting എനിക്ക് എല്ലാ വണ്ടിയുടെ ഓരോരോ ഡീറ്റെയിൽ പറയാമോ? ഈ വണ്ടി
ഇത് two thousand twenty two model, twenty three registration, thirty thousand kilometre മാത്രം റൺ റൺ ചെയ്തിട്ടുള്ളൂ.
twenty two model, okay okay running, okay
ഇത് six sixty asking price.
six sixty diesel petrol single owner, two thousand twenty two model ಇದು, ಟ್ವೆಂಟಿ ತ್ರೀ ರಿಜಿಸ್ಟ್ರೇಷನ್ ಆಗಿರುವಂಥದ್ದು.
Petrol petrol single owner registration.
ಕೇವಲ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿರುವಂತಹ ಒಂದು ಕಾರ್ ಇದು. ಇದಕ್ಕೆ ಆರು ಲಕ್ಷದ ಅರವತ್ತು ಸಾವಿರ ಕೋಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ನಮ್ಮ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೆವಿ ಅಂತ ಅನಿಸ್ತು. ಅಂದ್ರೆ ಇಲ್ಲಿ ಮೇಯ್ನ್ ಆಗಿ ಆ, ಕೇರಳದಿಂದ ಹೆಚ್ಚು ಯಾವ ಗಾಡಿ ತಗೊಳ್ಬೋದು ಅಂತ ಹೇಳಿದ್ರೆ ಒಂದು ಟೊಯೋಟದ್ದು ಇಟಿಯೋಸ್ ನೋಡ್ಬೋದು, ಇನೋವಾ ಇನೋವಾ ಸ್ವಲ್ಪ ಇಲ್ಲಿ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಯಾಕಂದ್ರೆ ದೆಹಲಿಗಿಂತ ಇನೋವಾ ತರೋದಕ್ಕಿಂತ ಇಲ್ಲಿ ತಗೊಳ್ಬೋದು. ಇನ್ನು ಟೊಯೋಟದವ್ರದ್ದು ಬೇರೆ ಬೇರೆ ಗಾಡಿಗಳನ್ನ ಇಲ್ಲಿ ಕೇರಳದಿಂದ ತರುವಂಥದ್ದು ಬೆಟರ್ ಅಂತ ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ.
പിന്നെ എറ്റിയോസ് പറഞ്ഞാൽ ഓഫർ പ്രൈസിൽ ഇരിക്കും.
ಬಟ್ ಇನ್ನೊಂದು ಇನ್ನೊಂದು ಇಟಿಯೋಸ್ ಇದೆ ನೋಡಿ, ಅಲ್ಲಿ ಸ್ವಲ್ಪ ದೂರದಲ್ಲಿ ಕಾಣ್ತಾ ಇರುವಂತ ವೈಟ್ ಬೋರ್ಡ್, ಇದು yellow board Etios model thirteen model, yellow board Etios ಅದು.
Two thousand thirteen thirteen model, single owner വണ്ടി.
Okay, single owner,
അതൊന്ന് ടു സെവൻറ്റിക്ക് കൊടുക്കും.
two seventy ಹೇಳ್ತಾ ಇದ್ದಾರೆ ಆ ಒಂದು ಸಿಂಗಲ್ ಓನರ್ ಗಾಡಿಗೆ. ಯಾರಾದ್ರೂ ಟ್ಯಾಕ್ಸಿ ಮಾಡುವಂತಹ ಪ್ಲಾನ್ ಅಲ್ಲಿ ಇದ್ರೆ, ಇಟಿಯೋಸ್ ಅನ್ನು ಹುಡುಕ್ತಾ ಇದ್ರೆ ಎರಡ್ ಸಾವಿರದ ಹದಿಮೂರು ಮಾಡೆಲ್ ಇದು, ಇಲ್ಲಿಂದ ನಿಮ್ಗೆ ಆರಾಮಾಗಿ ತಗೊಂಡು ಹೋಗ್ಬೋದು. ಯಾಕಂದ್ರೆ ಇಲ್ಲಿಂದ ಎರಡ್ ಸಾವಿರದ ಹದಿಮೂರನ್ನು ಮಾಡೆಲ್ ತಗೊಂಡು ಹೋದ್ರು ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ಟುವಂತ ಅವಶ್ಯಕತೆ ಬರೋದಿಲ್ಲ. ಇಲ್ಲಿ ಸಣ್ಣ ಟ್ಯಾಕ್ಸ್ ಬರುವಂತದ್ದು ಅಷ್ಟೇ ಯೆಲ್ಲೋ ಬೋರ್ಡಿಗೆ ಆದ ಕಾರಣ. ವೈಟ್ ಬೋರ್ಡ್ ಮಾಡಿದ್ರೆ ನಮ್ಗೆ ಸ್ವಲ್ಪ ಜಾಸ್ತಿ ಟ್ಯಾಕ್ಸ್ ಬರುತ್ತೆ. ಇದು
അതില്ല, അത്
ಇಲ್ಲಿದೆ ನೋಡಿ, ರಿಡ್ಸ್ ಒಂದಿದೆ. ರಿಡ್ಸ್ಗೆ ಸ್ವಲ್ಪ ಹೆವಿ ಅಂತ ಅನಿಸ್ತು ನಮ್ಮ ಊರಿಗೆ ಕಂಪೇರ್ ಮಾಡಿದ್ರೆ. ಅವರು ಎರಡ್ ಸಾವಿರದ ಹನ್ನೆರಡು ಮಾಡೆಲ್ ಇದ್ದು, ಅವರು ಪ್ರೈಸ್ ಇರೋದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳಿದ್ರು. ನನಗೆ ಅದು ಸ್ವಲ್ಪ ಹೆವಿ ಅಂತಾನೆ ಅನಿಸ್ತು. ಇನ್ನು ಆಲ್ಟೋ ಕೆ ಟೆನ್ ಇದೆ, ಆಲ್ಟೋ ಇದೆ, ಆಲ್ಟೋ ಏಟ್ ಹಂಡ್ರೆಡ್, ಬೊಲೆರೋ ಇದೆ, ಇನೋವಾ ಇದೆ. ಆಲ್ಟೋ ಮೂರು ಗಾಡಿ ಇದೆ ಇಲ್ಲಿ, ಅಕ್ಕಪಕ್ಕದಲ್ಲಿ ಮೂರು ಗಾಡಿಗಳನ್ನ ಆಲ್ಟೋನ ಇಟ್ಕೊಂಡಿದ್ದಾರೆ. ಇನ್ನು ಬೊಲೆರೋ ಬರ್ಬೇಕಾದ್ರೆ Bolero price
Bolero offer പ്രൈസിൽ കൊടുക്കാം. ഇത് സെവൻ ട്വൻറ്റിക്ക് കൊടുക്കാം.
seven twenty model two thousand eighteen ಒಂದು ಬೊಲೆರೋ ಇದೆ, ಸೆವೆನ್ ಟ್ವೆಂಟಿ ಹೇಳ್ತಾ ಇದ್ದಾರೆ, single owner.
Two thousand eighteen, forty thousand kilometre running,
Okay, genuine ಆಗಿರುವಂತಹ ಇದು ಫಾರ್ಟಿ ತೌಸಂಡ್ ಕಿಲೋಮೀಟರ್ ಓಡಿರುವಂತಹ ಗಾಡಿ, Second owner ಗಾಡಿ ಇದು.
second owner.
ಬಟ್ ನಮಗೆ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಹೆವಿ ಆದ ಅಷ್ಟೇ ನಮಗೆ ಟ್ಯಾಕ್ಸ್ ಎಕ್ಸ್ಟ್ರಾ ಬರುತ್ತೆ ಕರ್ನಾಟಕದ್ದು. ಆದ್ರೆ ಇಲ್ಲಿಂದ ತಗೊಳ್ಳುವಂತ, ಈಗ ನಾವು ಬೀಟ್ ತಗೊಂಡಿದೀವಿ, ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ನಾವು ಇಲ್ಲಿಂದ ಬೀಟ್ ತಗೊಳ್ಬಹುದು. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಬರುತ್ತೆ ನಿಮ್ಗೆ. ಇಲ್ಲಿ ಎರಡ್ ಸಾವಿರದ ಹನ್ನೆರಡು ಮಾಡೆಲ್ ಬೀಟ್ ಎಲ್ಲ ನಿಮ್ಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೇಂಜ್ ಅಲ್ಲಿ ಬರುವಂತದ್ದು. ನಾವು ತಗೊಂಡಿರುವಂತಹ ಮಾಡೆಲ್ ಎರಡ್ ಸಾವಿರದ ಹದಿನಾರು ಹದಿನಾರು ಆದ ಕಾರಣ ಸ್ವಲ್ಪ ಪ್ರೈಸ್ ಜಾಸ್ತಿ ಕೊಟ್ಟಿದ್ದೀವಿ. ಆದ್ರೆ ಬೀಟ್ ಚೆನ್ನಾಗೇ ಇದೆ ಬೀಟ್ ಗಾಡಿ. ಆದ್ರೆ ಕೆಲವು ಅದು ಎಲ್ಲರೂ ಲೈಕ್ ಮಾಡೋದಿಲ್ಲ. ಇನ್ನು ಈ Alto Alto eight hundred
Alto eight hundred, two thousand sixteen model, single owner, two two twenty.
sixteen model, price two twenty. ಎರಡು ಸಾವಿರದ ಹದಿನಾರು ಮಾಡೆಲ್ನ ಒಂದು ಆಲ್ಟೋ ಏಟ್ ಹಂಡ್ರೆಡ್, ಇದಕ್ಕೆ ಟೂ ಟ್ವೆಂಟಿ ಹೇಳ್ತಾ ಇದ್ದಾರೆ.
ഇത് two fifty,
Two fifty model.
two thousand sixteen V X I.
Okay, ಇದು ಎಲ್ ಎಕ್ಸ್ I, ಇದು ಎಲ್ ಎಕ್ಸ್ I, ಇದು ವಿ ಎಕ್ಸ್ ಐ.
ഇതല്ല എക്സ് I.
ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ. ಅದು red
അത് two thirty, two thousand sixteen,
two thirty model sixteen
single owner, forty thousand, L X.
L X I. Okay, ಎರಡು ಎಲ್ ಎಕ್ಸ್ ಐ ವೆಹಿಕಲ್ ಇದೆ, ಒಂದು ವಿ ಎಕ್ಸ್ ಐ ಇದೆ. ಒಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ, ಎರಡು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ, ಎರಡು ಸಾವಿರ ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದ್ರೆ ಸ್ವಲ್ಪ ರೇಟ್ ಕಡಿಮೆನೇ ಬರುತ್ತೆ. ಆದ್ರೆ ನಮ್ಮ ಊರಲ್ಲಿ ನೋಡ್ಬೇಕಾದ್ರೆ ಎರಡು ಸಾವಿರದ ಹದಿನಾರು ಮಾಡೆಲ್ಗೆಲ್ಲ ಮೂರು ಲಕ್ಷ ಮೂರು ಮೂವತ್ತೆಲ್ಲ ಹೇಳ್ತಾ ಇದ್ದಾರೆ. ಆದ್ರೂ ಇಲ್ಲಿ ಬಂದ್ರು ನಮ್ಗೆ ರೇಟ್ ಕಡಿಮೆ ಅಂತಾನೆ ಹೇಳ್ಬೋದು ಈ ಇಂಥ ಮಾಡೆಲ್ಗಳಲ್ಲಿ ನೋಡೋದಾದ್ರೆ. ಇನ್ನು ಇಲ್ಲೊಂದು ಸ್ವಿಫ್ಟ್ ಇದೆ, ಸ್ವಿಫ್ಟ್ ಡೀಸೆಲ್ ಸ್ವಿಫ್ಟ್ ಇದು
ആ two thousand twelve model.
Two thousand twelve model ಒಂದು ಡೀಸೆಲ್ ಸ್ವಿಫ್ಟ್,
ഇതൊന്ന് ടു ലാക്ക് റൺ പண்றோம்.
ಎರಡು ಲಕ್ಷ ಕಿಲೋಮೀಟರ್ ರನ್ ಆಗಿರುವಂತಹ ಒಂದು ಸ್ವಿಫ್ಟ್ ಇದು. ಪ್ರೈಸ್
ഇത് two seventy asking price.
Two seventy ಅಂತ ಕೇಳ್ತಾ ಇದ್ದಾರೆ. ಬಟ್ ಅವರು ಹೇಳುವಂತ ಪ್ರೈಸ್ಗೆ ನೀವು ಕೊಡ್ಬೇಕಂತ ಹೇಳೋದಲ್ಲ, ನೀವು ನಿಮ್ಮ ರೇಟಲ್ಲಿ ಬಂದು ಕೇಳ್ಬಿಟ್ಟು ನೋಡಿ, ಅವರಿಗೆ ರೇಟ್ ಅಡ್ಜಸ್ಟ್ ಆಗೋದಾದ್ರೆ ಕೊಡ್ತಾರೆ ನಿಮ್ಗೆ. ಇನ್ನು ಇಲ್ಲಿ ಒಂದು I ten ಇದೆ, Hyundai i ten
I ten automatic. ഇത് two thirty asking price, two thousand ten model.
two thirty two thousand ten automatic ಇದು. ಟೂ ತರ್ಟಿ ಕೇಳ್ತಾ ಇದ್ದಾರೆ. ಅದು ಸ್ವಲ್ಪ ಪ್ರೈಸ್ ಹೆವಿ ಅಂತ ಅನಿಸ್ತು, ಬಟ್ ಕಂಪೇರ್ ಮಾಡಿದ್ರೆ ನಮಗೆ ಟ್ಯಾಕ್ಸ್ ಕಟ್ಟುವಾಗ ಸ್ವಲ್ಪ ನಮಗೆ ಹೆವಿ ಆಗುತ್ತೆ. ಬಟ್ ಇಲ್ಲಿ ಇದಕ್ಕೆ ಓಕೆ ಅಂತ ಹೇಳ್ಬೋದು. ಹೇಗಾಗುತ್ತೆ ಅಂತ ನೀವೇ ಕಂಪೇರ್ ಮಾಡ್ಕೊಳ್ಳಿ. ಇಲ್ಲೊಂದು ಟಾಟಾ ನ್ಯಾನೋ ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡೆಲ್ ಇದು. ಒನ್ ಸೆವೆಂಟಿ ಆಸ್ಕಿಂಗ್ ಪ್ರೈಸ್ ಅಂತ ಹೇಳಿದ್ರು ಆವಾಗ ಕೆಲವು. ಅದು ಕೂಡ ಆಟೋಮೆಟಿಕ್. ಇನ್ನೊಂದು ಇನೋವಾ ಇದೆ ಇಲ್ಲಿ. Innova
Innova re registration vehicle.
Okay, re registration vehicle ಅಂದ್ರೆ ಡೆಲ್ಲಿಯಿಂದ ಬೇರೆ ಸ್ಟೇಟಿಂದ ತಗೊಂಬಂದು ಇಲ್ಲಿ ರೀ ರಿಜಿಸ್ಟ್ರೇಷನ್ ಮಾಡಿರುವಂಥದ್ದು. Price model price six seventy five model
ഇത് six seventy five, two thousand twelve.
ಎರಡು ಸಾವಿರದ ಹನ್ನೆರಡು ಮಾಡೆಲ್, ಸಿಕ್ಸ್ ಸೆವೆಂಟಿ ಫೈವ್ ಹೇಳ್ತಾ ಇದ್ದಾರೆ. ಇನ್ನೊಂದು ಇಟಿಯೋಸ್ ಇದೆ,
It two thousand fourteen model.
two thousand fourteen,
അത് വൺ ലാക്ക് കിലോമീറ്റർ ആണ്, സെക്കൻഡ് ഓണർ. അത് four seventy five asking.
four seventy five. Okay, ಇನ್ನೊಂದು ಝೆನ್ ಇದೆ, ರೇರ್ ಪೀಸ್. ಕೆಲವರು ಝೆನ್ ಅನ್ನೇ ಲೈಕ್ ಮಾಡುವಂಥವ್ರು ಇರ್ತಾರೆ. ರೆಡ್ ಕಲರ್ ಅಲ್ಲಿ ಇರುವಂತಹ ಒಂದು ಝೆನ್ ಕಾರು. ಆ ಝೆನ್ ಕಾರ್ ಇದ್ದು model
Two thousand six, eighty five asking.
six, price eighty five. Okay, eighty five ಹೇಳ್ತಾ ಇದ್ದಾರೆ. ಬಟ್ ಫುಲ್ ಒಂಥರ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡಿದ್ದಾರೆ, ರೆಡ್ ಕಲರ್ ಎಲ್ಲ ಮಾಡ್ಕೊಂಡು. ಚೆನ್ನಾಗೇ ಇದೆ, ಬಾಡಿ ಲೈನ್ ಎಲ್ಲ ಚೆನ್ನಾಗೇ ಇದೆ. ನಿಮ್ಗೆ ಏನಾದರೂ ಗಾಡಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಅವ್ರು ಹೇಳಿರೋ ಪ್ರೈಸೇ ಕೊಡಬೇಕು ಅಂತ ನಾನು ಹೇಳೋದಿಲ್ಲ ನಿಮ್ಮಲ್ಲಿ. ನೀವು ನಿಮ್ಮ ರೇಟಿಗೆ ಆಗೋದಿದ್ರೆ ನೀವು ಬಂದು ನೋಡ್ಕೋಬಹುದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅವರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಬೀಲ್ ಅಂತ ಹೇಳಿ ಇವರನ್ನ ಕಾಂಟ್ಯಾಕ್ಟ್ ಆಗಿ. ಅಂತೂ ನಮಗಂತೂ ಚೆನ್ನಾಗಿರೋ ಗಾಡಿನೇ ಸಿಕ್ಕಿದೆ. ಇಲ್ಲಿ ಬೀಟ್ ಎಲ್ಲ ಗಾಡಿಗಳು ಬರ್ತಾನೆ ಇರುತ್ತೆ. ಬೀಟ್ ಅಂತ ಹೇಳಿದ್ರೆ ಕೇರಳದಲ್ಲಿ ಹೈಯೆಸ್ಟ್ ಬಂದುಬಿಟ್ಟಿದೆ ಬೀಟ್. ಬೀಟಿಗೆ ರೇಟ್ ಕೂಡ ತುಂಬಾನೇ ಕಡಿಮೆ ಇದೆ ನಮ್ಮ ಊರಿಗೆ ಕಂಪೇರ್ ಮಾಡಿದ್ರೆ. ತಮಿಳ್ನಾಡು ಹೋದ್ರೆ ಅದಕ್ಕಿಂತಲೂ ಜಾಸ್ತಿನೇ ಇದೆ. ನಾನು ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನಾವೊಂದು ಯಾವುದೇ ಒಂದು ಬ್ರ್ಯಾಂಡ್ ಇದ್ದು ಡೀಸೆಲ್ ಕಾರನ್ನು ತಗೋಬೇಕಂದ್ರು ಕಡಿಮೆ ಅಂದ್ರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಕೊಡ್ಬೇಕಾಗತ್ತೆ. ಅಂಥದ್ರಲ್ಲಿ ನಾವು ಇಲ್ಲಿ ಕೇರಳದಲ್ಲಿ ಬಂದು ಒಂದು ಬೀಟ್ ಕಾರನ್ನ ಎರಡು ಸಾವಿರದ ಹನ್ನೆರಡು ಮಾಡೆಲ್ನ ಒಂದು ಬೀಟ್ ಕಾರ್ ತಗೋಬೇಕಂದ್ರೆ ನಮಗೆ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೇಂಜಲ್ಲಿ ಬರುತ್ತೆ. ಕೆಲವೊಂದು ಒಂದು ಇಪ್ಪತ್ತರವರೆಗೂ ಇರುತ್ತೆ. ಗಾಡಿಯ ಕಂಡೀಷನ್ ನೋಡ್ಕೊಂಡು ಇರುವಂಥ ರೇಟ್. ಎಲ್ ಎಸ್ ಮತ್ತು ಎಲ್ ಟಿ, ಎಲ್ ಟಿ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಅದೊಂದು ವಿಚಾರ. ಅದೇ ನಾವು ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ಬೇಕಾದ್ರೆ ಅದಕ್ಕೆ ಎರಡು ಲಕ್ಷದ ಹತ್ತು ಎರಡು ಲಕ್ಷದಿಂದ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೇಂಜಲ್ಲಿ ಇರುತ್ತೆ. ಅದೇ ನಾವು ತಮಿಳುನಾಡಿಗೆ ಹೋಗ್ಬೇಕಂದ್ರೆ ಮೂರು ಲಕ್ಷದಿಂದ ಮೂರು ಲಕ್ಷದ ಇಪ್ಪತ್ತು ಸಾವಿರ, ಮೂರು ಲಕ್ಷದ ಮೂವತ್ತು ಸಾವಿರ, ಅಂದ್ರೆ ಒಂದೊಂದು ಲಕ್ಷ ರೂಪಾಯಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಕಂಪೇರ್ ಮಾಡಿದ್ರೆ ನೀವು ಏನಾದರೂ ಡೀಸೆಲ್ ಕಾರು ಬೇಕು, ಚೆನ್ನಾಗಿರೋ ಗಾಡಿನೇ ಬೇಕು ಅಂತ ಅನ್ಕೊಂಡ್ರೆ ಬೀಟನ್ನು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು ಕೇರಳದಿಂದ. ಇಲ್ಲಿಂದ ಅಲ್ಲ, ಎಲ್ಲಾದರೂ ಕೇರಳದಿಂದ ತುಂಬ ಕಡಿಮೆಗೆ ಸಿಗುತ್ತೆ. ನೆಕ್ಸ್ಟ್ ನಾವು ಏನು ಒಂದು ಬೀಟ್ ತಗೊಂಡಿದ್ದೀವಿ, ಆ ಬೀಟ್ನ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ. ಎಲ್ಲ ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ, ಯಾವ ಮಾಡೆಲು ಎಷ್ಟು ಕೊಟ್ಟಿದ್ದೀವಿ, ಹೇಗಿದೆ ಗಾಡಿ ಕಂಡೀಷನ್ ಹೇಗಿದೆ, ಎಷ್ಟು ಖರ್ಚಿದೆ, ಎಲ್ಲ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಇಲ್ಲಿ ಕೇರಳದಿಂದ ಏನಾದರೂ ವೆಹಿಕಲ್ನ ಪರ್ಚೇಸ್ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.